ತಿಂತೀಯಾ? ಬೇಡ. ಒಂಚೂರು ಏನೋ ಕಾಫಿ ಕುಡಿತೀಯಾ? ಕುಡಿತೀಯಾ ಕಾಫಿ? ನೋಡಪ್ಪ, ಕಾಫಿ ಕುಡಿತಾರಂತೆ.
ಅಮ್ಮ.
ಬಾ, ಬೆಂಗಳೂರಿಗೆ ಹೋಗೋಣ.
ಅಪ್ಪಿ, ನೀನ್ ಕುಡಿತೀನೋ ಕಾಫಿ?
ಅಳ್ತಾವಳೆ.
ಅಳ್ತಾವಳ?
ಹ್ಞೂ, ಅಳ್ತಾವಳೆ ಅಳ್ತಾವಳೆ.
ನೀನ್ ನೋಡ್ಬಿಟ್ಟು ಹೇಳದ್ಮೇಲೆ ನೋಡಿ ಮಾತಾಡ್ಬೋದು.
ಹ್ಞೂ, ಅಳ್ತಾಳೆ. ಬೆಂಗಳೂರಿಗೆ ಹೋಗೋಣ, ಕರ್ಕೊಂಡು ಹೋಗ್ತೀನಿ ಬಾ. ಕೊಡ್ರಿ ಕೊಡಿ.
ಇಂದಮ್ಮ.
ಇಲ್ಲ, ಕಾಫಿ ಕುಡೀರಿ ಸ್ವಲ್ಪ ದೊಡ್ಡಮ್ಮ.
ಹಲೋ, ಯಾಕಮ್ಮ?
ಬಾಳೆಹಣ್ಣು ಇದೆಲ್ಲ ಎತ್ತು ಬಿಸಾಕ್ಬಿಡ್ತಾರೆ ಕಫ. ಮಾಮೂಲಿ ಗಂಜಿ ಗಿಂಜಿ ಏನಾರ ಮಾಡಿದ್ರೆ ಗಂಜಿ ಕೊಟ್ಟರೆ ಅಷ್ಟೇ
ಇರಮ್ಮ ಇರಮ್ಮ.
ಗಂಜಿ, ರವೆ ಗಂಜಿ ಕೊಡ್ತೀನಿ.
ಅಷ್ಟೇ ಸಾಕತ್ತೆ, ಇನ್ನೇನು ಬೇಡ. ಬೇರೆ ಏನು ಕೊಟ್ಬಿಡಿ. ನಾವು ಅಮ್ಮನ ಸೇಮ್ ಪ್ರಾಬ್ಲಮ್, ಬಟ್ ಅವರು ಸ್ವಲ್ಪ ಅರ್ಲಿ ಹೋದ್ರಲ್ಲ. ಆಯಮ್ಮ 22 ದಿವಸ ಅನ್ನೋರಲ್ವ.
ಹೌದು.
ನಮ್ಮಿದ್ರೆ ಬಾಲೆ ಜೋಡಿ.
ಚೆನ್ನಾಗಿ ಮಾತಾಡೋರು ಅವರು.
ಹ್ಞೂ, ಚೆನ್ನಾಗಿ ಮಾತಾಡೋರು.
ಹೌದೌದೌದೌದು ಹೌದೌದು
ಮೊನ್ನೆ ಗಂಟ ಚೆನ್ನಾಗಿ ಮಾತಾಡೋಳು.
ಒಂದು ವಾರದಿಂದ ಈಚೆ ಮಲ್ಕೊಂಡಿದ್ದು.
ಹೌದೌದು.
ಅದಕ್ಕೆ ಮುಂಚೆ ಬಾಟ್ಲೆಲ್ಲ
ಅಯ್ಯಯ್ಯೋ.
ಕುತ್ಕೊಂಡು ಓಡಾಡ್ಕೊಂಡು ಹಂಗೆ ಇದು ಮಾಡೋಳು.
ಕೂತ್ಕೊಂಡಿರೋಳು, ಮನೆಲ್ಲ ಓಡಾಡ್ಕೊಂಡಿರೋಳು.
ಹಾಂ
ಒಂದು ವಾರದಿಂದ ಈಚೆ ಪಾಪ.
ಇಲ್ಲಿ ಕುಂತಿರೋರು ನಾವು ಈ ಕಡೆ ತೋಟದ ಕಡೆ ಹೋದ್ರೆ ಸಾಕು,
ಹಾಂ
ಮಾತಾಡ್ಸೋಳು ಮುನಿಯಪ್ಪನ.
ಕೂಕ್ಕೊಳೋದು.
ಹಾಂ ಹಾಂ.
ಎಲ್ಲರನ್ನೂ ಮಾತಾಡ್ತಾ ಇರೋಳು ದಾರಿ.
ಇನ್ನೇನು ದೊಡ್ಡಮ್ಮ ಸಮಾಚಾರ? ಏನಿಲ್ಲ ಅಂತೆ. ದೊಡ್ಡಮ್ಮ, ಬರ್ತೀನಿ, ಆಮೇಲೆ ಬರ್ತೀನಿ. ಆಯ್ತು, ಒಳ್ಳೇದು. ಸಿಗ್ತೀನಿ ತಿರ್ಗಾ ಬರ್ತೀನಿ ನಿಮಗೆ. ಹ್ಞೂ, ಆರಾಮಾಗಿರ್ರಿ. ಹಾಂ, ಎಲ್ಲ ಸರೋಗ್ತದೆ.
ಕೊಡಲ್ಲಿ ಖುಷಿ.
ಹಾಂ, ಆಯ್ತು, ಬರ್ತೀನಿ.
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಚಿನ್ನ?
ಆಯ್ತು, ಚೆನ್ನಾಗಿದೆ ನಮ್ಮ.
ಚೆನ್ನಾಗಿದ್ದೀವಪ್ಪ.
ಏನು ನಿಮ್ಮ ಮನೆಗೆ ನಿನ್ನ ಬದಲಾಯಿಸಿಲ್ಲ? ಹಾಂ
ಮನೆ ಅಲ್ಲ ಐತಲ್ಲ, ನೋಡಿ ರುದ್ರಪ್ಪನ ಯಾವ್ದೋ ಮನೆ ಬೈದ್ಬಿಟ್ಟಿದೆ ಕತ್ತೆ ನನ್ನ ಬಟ್ಟೆ ಅಂತ.
ಹಾಂ ಹಾಂ. ಏನಂತ? ಸರಿ.
ಅದೇ ನಾಗಮ್ಮ, ಅಜ್ಜಿ ನಾಗಮ್ಮ ಗೊತ್ತಲ್ಲ, ನಾಗಮ್ಮ ಮಜ್ಜಿಗೆ ಅಂತ ಅಂತಂದೆ.
ಹಾಂ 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 ಹಾಂ
ನಡಿ ಒಳಗೆ ಹಂಗನ್ನೋದನ್ನ ಮತ್ತೆ ಸಿದ್ದಪ್ಪನ ಕತ್ತೆ ಮುಂದೆ ಎತ್ಕೊಳ್ಳೋ ಸುರ್ಕತ್ತಿ ಅಂತಂದ.
ಹಾಂ ಹಾಂ ಹಾಂ. ಎತ್ಕೊಳ್ಳೋ ಸೂರ್ಕತ್ತಿ.
ಹ್ಞೂ, ಅಕ್ಕನ ಎತ್ಕೊಳ್ಳೋ ಸುರ್ಕತ್ತಿ ಅಂತ ಹೋಗಿದ್ರ ಓಡ್ ಬಂದ್ಬಿಟ್ಟೆ.
ಹಾಂ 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 ಹಾಂ.
ನಗೇನ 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 ಏನು ಹಿರಿಯರು ದೊಡ್ಡವ್ರದ್ದು ಮನೆ.
<laughs> ಹ್ಞೂ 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 ದೊಡ್ಡವರು.
ಹ್ಞೂ, ನಮ್ಮ ಅತ್ತೆ ಕಾಲದ್ದು.
ಹ್ಞೂ ನಮ್ಮ ಎಷ್ಟು ವರ್ಷ ಆಗದಮ್ಮ ಈ ಮನೆಕ?
ಅಯ್ಯ, ಅದೆಷ್ಟು ವರ್ಷ ನನಗೆ ಗೊತ್ತಿಲ್ಲ.
ಏನು ಒಂದು ನನಗೆ 50 ಆಯಿತು, ಇಲ್ಲ ಇದೊಂದು 20, ಒಂದು ಇದಕ್ಕೊಂದು 100 ಆಗದ ಅಲ್ಲಮ್ಮ, ಒಂದು 70-80 ವರ್ಷ ಆಗಿಲ್ಲ ಈ ಮನೆಕ?
ಏ, ಜನ ಜಾಸ್ತಿ ಆಗೋದು ಹೇಳಪ್ಪ. ಆಗ ಇನ್ನೂ ಜಾಸ್ತಿನೇ ಆಗದೆ.
ಅದಾ 70-80 ಆಗದು ಇದು.
ಹ್ಞೂ ಹ್ಞೂ ಅಲ್ಲೇ ಇರ್ತೀನಿ.
ಹ್ಞೂ ಹ್ಞೂ ಹಾಂ, ಆ ರೂಢಿ ಅದು ಬಿಡಲ್ಲ, ಅದು ಜೀವ ಎಳಿತಾ ಇರ್ತದೆ.
ಸುಮ್ಮನೆ ಇಲ್ಲಿ ಇದ್ದು ಇದ್ದು ರೂಢಿ ಇಲ್ಲಿ ಇರ್ತೀನಿ. ಅತ್ತೆ ಸಂಪಾದನೆ ಮಾಡ್ರಿ ಮನೆ. ಹಿರಿಯರು ನಮ್ಮ ಬೆಂಗಳೂರು ರಾಜಣ್ಣ, ಮಾದಮ್ಮನ ಮಗ, ಮಾದಮ್ಮಗ ನಾಗಮ್ಮ ಬಲೆ ದೋಸ್ತು.
ಹ್ಞೂ ಅಮ್ಮ ಗೊತ್ತು. ಹೌದೌದೌದು. ಆಯ್ತು ಬಿಡಮ್ಮ, ಆರಾಮಾಗಿದೆಯಾ?
ಹ್ಞೂ, ಆರಾಮಾಗಿದ್ದೀನಿ.
ಎಷ್ಟಾಯ್ತಲ್ಲ ವಯಸ್ಸು
ಅಯ್ಯೋ, ಶಾನೆ ಆಗೋದಪ್ಪ.
ಅಂದಾಜು?
ಒಂದು 88.
ಹೌದಾ?
ಹ್ಞೂ, ನಾನು ಶಾನೆ ದಿನ ಆಗೋದು ಹೇಳಪ್ಪ.
ಅಬ್ಬಾ ಅಬ್ಬಾ, ವೆರಿ ಗುಡ್. ನೀನು ಅಪ್ಪನ ದೊಡ್ಡವಳ ನೀನು? ನಮ್ಮ ಅಪ್ಪನ ದೊಡ್ಡವಳ ನೀನು?
ಹ್ಞೂ, ದೊಡ್ಡವರೇ.
ಆಗ ನಮ್ಮ ಅಪ್ಪನಿಗೆ ಒಂದು 77 78 ಆಗಿತ್ತು. ಹಂಗಾರೆ ಒಂದು 80 ಮುಟ್ಟಿರಂಗಿದ್ಯಾ ನೀನು? ಎಷ್ಟೋ ವರ್ಷಗಳಾಗೋಯ್ತು ನಿಮ್ಮ ಮನೆಯೊಳಗೆ ಬಂದು ನಾನು.
ಇದು ನೋಡಿ ಇತ್ನೆ.
ಅಷ್ಟೇ ಮನೇಲಿ ನಮ್ಮ ಅಣ್ಣ ಎಲ್ಲರೂ ಆಗಿದ್ದು. ನಮ್ಮ ಅಣ್ಣ ಆಮೇಲೆ ಇದು ತೊಗೊಂಡಿದ್ದು. ಇದು ಹೊಡೆದಾಕಿದಾರಲ್ಲ, ಇದು ನಮ್ಮ ಅಣ್ಣನ ಭಾಗ ಇದು.
ಹಸುಗೆ ಸಪ್ರೇಟ್ ಕೋಣೆ.
ದೇವತೆಗೆ ನಮಸ್ಕಾರ.
ದೇವಳಕ.
ಇವರು ಬಂದಕ್ಕೆ ಕುತ್ಕೊಳ್ರಿ ಇಲ್ಲಿ, ನೀವು ಕುತ್ಕೊಳ್ರಿ, ನಾನು ತಿಂತೀನಿ.
ಕುಮಾರ, ನೀನು ನೀನು ಕೂತ್ಕೋತೀನಿ, ನೀನು ತಿನ್ನು ಒಂಚೂರು.
ನಾನೊಂದು ಅರ್ಧ ತಿಂತೀನಿ ರೀ, ನಾನು ಜಾಸ್ತಿ ಸ್ವೀಟ್ ತಿನ್ನಲ್ಲ. ಕುತ್ಕೊಳ್ರಿ ಅದಕ್ಕೆ.
ರಾತ್ರಿ ನೀನು ವೆಜಿಟೇಬಲ್ ಕೇಳಿದೆ, ನನ್ಗೆ ಬೇಜಾರಾಗೋಯ್ತು.
ಹಾಂ
ನಾನು ಒನ್ ಟೈಮ್ ವೆಜಿಟೇಬಲ್ ತಿನ್ನೋದು, ಬೇರೆ ಊಟನೇ ತಿನ್ನಲ್ಲ.
ಅಯ್ಯೋ, ತಿಂಡಿ ನಾನು ಒಂದು ಒಂದು ಹೊತ್ತು ಮಾಡೇ ಮಾಡ್ತೀನಪ್ಪು.
ಹಾಂ, ನಮ್ಮ ಅತ್ತಿಗೆ ಅವರು ಮೈಸೂರವರು, ತುಂಬ ಚೆನ್ನಾಗಿ ಹಾಡು ಹೇಳಿ.
ಹ್ಞೂ, ಆಡ ನೀನು ಮೋಹಿತ್ ನಂಗೆ ಇರ್ಬೇಕಾಗಿದ್ದಾಗ ನಮ್ಮ ಮನೆಗೆ ಬರ್ತಿದ್ದೆ.
ಹ್ಞೂ, ಹಾಡು. ಹ್ಞೂ
ನಾನು ನಿನಗೆ ಮತ್ತು ಮೋಟಪ್ಪವ್ರಿಗೆ ಆ ರೂಮ್ ಬಿಟ್ಬಿಡ್ತಿದ್ದೆ.
ಹ್ಞೂ ಹೌದೌದು.
ನೀನು ನಾಟಕದಲ್ಲೇ ಬರ್ತಿದ್ದೆ ನೋಡು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಹಾಲಲ್ಲಿ ಮಣಿಕೊಳ್ಳೋದು, ನೀನು ಎದ್ದೇಳ್ತಿರಲ್ಲ ಎಷ್ಟೊತ್ತಾದ್ರೂ. ನಮ್ಮ ಮನೇಲಿ ಯಾರು ಮನೆ ಬಿಡೆ ಅಂದ್ಬಿಡೋದು. ನೀನು ಅಷ್ಟೊತ್ತಿಗೆ ಅದು ಯಾವಾಗ ಎದ್ದೇಳ್ತಿದ್ದೋ ಏನೋ, ಒಂದು ಗ್ಲಾಸ್ ಬಿಸಿನೀರು, ಒಂದು ಕಾಫಿ ಕೊಡುವೆ.
ಹ್ಞೂ
ಆಮೇಲೆ ಅದೇ ನಾಷ್ಟ ಒಂದೇ ಸರಿ ಊಟ ಬೇಕಾದ್ರೆ ಮಾಡ್ತಿದ್ದೆ ನೀನು. ಹಂಗೇನಿಲ್ಲ, ಅದೇ ಬೇಕು ಇದೇ ಬೇಕು ಇಲ್ಲ ಅವತ್ತೂ.
ನಾ ಅದೇ ನಮ್ಮ ಅತ್ತಿಗೆ ಹೇಳಿದೆ, ಇದು ಮೈಸೂರಿಂದ ತಂದಿರೋದು ಹೆಣ್ಣು, ಒಳ್ಳೆ ಹಾಡುಗಾರಿಕೆ, ಒಳ್ಳೆ ಹಾಡುಗಳು ಹೇಳ್ತಾರೆ ಕೇಳಿದ್ರೆ.
ಹೌದಪ್ಪ. ಹ್ಞೂ, ಆದರೆ ಚೆನ್ನಾಗಿ. ಅವಾಗ ಅವರು ಯಾವಾಗ ಆಡಾಡ್ತಾರೆ ಅಂದರೆ, ಬಟ್ಟೆ ಒಗೆಯುವಾಗ,
ಹಾಂ ಹಾಂ
ಸುಮ್ಮನೆ ಕೂತ್ಕೋ.
ಹಾಂ
ಅಡುಗೆ ಮಾಡುವಾಗ, ಪಾತ್ರೆ ಗೀತ್ರೆ ತೊಳೆಯುವಾಗ ಹಂಗೆ ಹೇಳ್ಕೊತಾ ಇರ್ತಾರೆ.
ಹಾಂ ಹಾಂ
ಅಂದರೆ ನನ್ನ ನಾಟಕ ಸೇರಬೇಡ ಅಂತಾರೆ, ಇವ್ರು ಯಾಕೆ ಹಾಡು ಹೇಳ್ತಾರೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಹಾಂ ಅದೇ ಅದೇ. ನಿಮಗೆ ಇನ್ನು ನಮಗೆ ನಮ್ಮೂರಲ್ಲಿ ಯಾವಾಗಲೂ ನಾಟಕಕ್ಕೆ ಸೇರ್ತೀವಿ ಅಂದರೆ ಹೆಣ್ಮಕ್ಳಿಗಾಗಲ್ಲ.
ಬಂದಿರಲ್ಲ.
ನಾನು ನಮ್ಮ ಅಣ್ಣಗೆ ಕೃಷ್ಣನ್ ಮಾಡ್ಸೋಣ ಅಂತ.
ನಿರ್ಮಲ ಗ್ಯಾಸ್ ಸುತ್ತ.
ಸಿರ್ದಾನೆ ಮಾಡ್ಬೇಕು.
ನಮ್ಮ ಅದಕ್ಕೆ ಕೃಷ್ಣನ್ ಮಾಡಿಸ್ಬೇಡ, ಹೆಣ್ಮಕ್ಳ ಜೊತೆ ಆಡಬೇಕು ಅವರು.
ನೀನ್ ಏನೇನ್ ಮಾಡ್ತಿದ್ಯೋ ಕಾಣೆ, ನಾವಿರ ಈ ಯಾಸಕ್ಕೆ ಅಲ್ಲ
ಏ ಒಳ್ಳೆ ಚೆನ್ನಾಗಾಯ್ತಲ್ಲ, ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ನಾನು.
ಲೋ, ಮೇಕಪ್ ಮಾಡಿಸ್ಬಿಟ್ಟು
ನಂಬಕ್ಕಾಗಲ್ಲ ನಿನ್ನ.
ಹಾಂ, ಇಲ್ಲ ಇದೇನಿದು, ಸುಮ್ಮನೆ ಮಾತಾಡೋಕ್ಕಷ್ಟೇ ಇದು.
ಮಾಡಿಸು, ಹಂಗೆ ಮಾಡೋಕ್ಕಾಗತ್ತೆ.
ನೀನ್ ನಂಬಕ್ಕಾಗಲ್ಲ.
ಹ್ಞೂ, ಏನಿಲ್ಲ, ಅದು ನಮ್ಗದೇ ಇವಾಗ ಇನ್ನೊಂದು ಸತಿ ಕೃಷ್ಣನ್ ಮಾಡಿಸ್ಬಿಡೋಣ, ಪರವಾಗಿಲ್ವಾ?
ಅಯ್ಯೋ ಮಾಡ್ಸೋಗಪ್ಪ, ಹೆಂಗು ಬಿಡುವಾಗವ್ರೆ ಅಲ್ವಾ?
ಅಷ್ಟೇ.
ಒಂದ್ಸರಿ ನಮ್ಮ ಮನೆಯವರೇ ಕುರುಕ್ಷೇತ್ರ ಮಾಡಿದ್ವಿ.
ಹಾಂ,
ನಮ್ಮ ಮನೆಯವರೇ ವಿಜಯವರಪ್ಪ, ಧರ್ಮರಾಯ, ಇದು ಬಲರಾಮ, ನಾನು ಧರ್ಮರಾಯ. ಇನ್ನೇನೋ ಒಂದೇ ಒಂದು ತಿಂಗಳಿತ್ತು ಕುರುಕ್ಷೇತ್ರದಲ್ಲಿ ಕೃಷ್ಣನ ಪಾತ್ರ ಮೇನ್ ರೋಲು. ಆ ಕೃಷ್ಣನ ಪಾತ್ರ ಮಾಡ್ತಾ ಇದ್ದವರು ಮಿಸ್ ಆಗ್ಬಿಟ್ರು. ಆಮೇಲೆ ಬಂದ ವಿಜಯ್ ವರ್ಕ, ಏನೋ ಹಿಂಗೆ ಆಗೋಗೈತೆ ಅಂದೆ. ಅಣ್ಣಯ್ಯ ಕೃಷ್ಣ ನಾನು ಮಾಡ್ತೀನಿ ಅಂತಂದ. ಏನೋ ಫುಲ್ ರೋಲ್ ಐತೆ, ಹೆಂಗೋ ಮಾಡ್ತೀಯಾ ಅಂತಂದೆ. ಇಲ್ಲ ನಾನು ಮಾಡ್ತೀನಿ ಅಂತ ಒಂದು ಅವಕಾಶ ಕೊಟ್ವಿ. ಇವನು ಸ್ನಾನ ಮಾಡುವಾಗೋ ಬಾಯಟೆ, ಟಾಯ್ಲೆಟ್ನಾಗೋ ಬಾಯಟೆ ಮಾಡ್ಕೊಂಬಿಟ್ಟು ಮಾಮೂಲಿ ಕೃಷ್ಣ ಮಾಡೋದಕ್ಕಿಂತ ಚೆನ್ನಾಗೇ ಮಾಡ್ಬಿಟ್ಟು.
ಬೇಡ ಬಿಡಿ.
ಆಮೇಲೆ ಇನ್ನೊಂದು ಸರಿ ಪರ್ಪಸ್ ಆಗೇ ಮಾಡಿಸ್ತೀವಿ, ಚೆನ್ನಾಗಾಯ್ತು. ನಮ್ಮ ಮನೆಯವರೇ ಕುರುಕ್ಷೇತ್ರ ಡ್ರಾಮಾ ಮಾಡ್ತಾ ಇದ್ವಿ ನಾವು, ನಮ್ಮ ಅಣ್ಣವರು, ನಮ್ಮ ಚಿಕ್ಕಪ್ಪನವರು.
ಹ್ಞೂ, ನಮ್ಮ ಅದಕ್ಕೆ ನಮಗೆ ಮೇಷ್ಟ್ರು.
ನಾನು
ಹೆಂಗೋ ನಮ್ಮ ಮನೇಲಿ ದೊಡ್ಡವರಪ್ಪ ಇವರು. ಇವಾಗ ಇರೋದೇ ನಮ್ಮ ದೊಡ್ಡಣ್ಣ, ನಮ್ಮ ದೊಡ್ಡ ಅತ್ತಿಗೆಯವರು. ಅದು ಬಿಟ್ಟರೆ ಅವ್ನು ನನ್ನ ತಮ್ಮ, ನನ್ನ ತಮ್ಮನ ಮನೆಯವರು, ಇವರೇ ದೊಡ್ಡವರು ನಮಗೀಗ. ನಮಗೆ ಒಂದು ನಾವು ಊರಿಗೆ ಬಂದರೆ ನಮಗೊಂದು ತಾಯಿ ತಂದೆ ಸ್ಥಾನ ಇವರೇ ತುಂಬೋದು. ನಮ್ಮ ಅದಕ್ಕೆ ಸುಮ್ಮನೆ ಹಿಂಗೆ ಕೂತವ್ರು ಅಷ್ಟೇ, ಹಾಡು ಹೇಳೋಕ್ಕೆ ಶುರು ಮಾಡಿದ್ರೆ ಎಷ್ಟು ಚೆನ್ನಾಗಿ ಹೇಳ್ತಾರೋ.
ಅದೆಲ್ಲ ಇಲ್ಲ ಬಿಡಪ್ಪ, ಇವಾಗ
ಎಲ್ಲ ಎದ್ದೋಡೋಗ್ಬಿಡ್ತಾರೆ.
ಹಾಂ,
ಅದ್ರ ಜೊತೆಗೆ ತಾಳ ನಮ್ಮ ಮೈಕ್ ಹಾಕ್ತಾನೆ.
ಎಲ್ಲ ಎದ್ದು
ಅದು ಸ್ಕೂಟ್ರು, ಆ ಸ್ಕೂಟ್ರ್ ಇವತ್ತಿಗೂ ಹಾಂ
ಹ್ಞೂ ಹ್ಞೂ ಇಲ್ಲ, ಅದು ಆಗಿನ ಕಾಲಕ್ಕೆ ಕಂಡಿಡಿದ್ರು ಅದನ್ನ.
ಇವಾಗ ತರಕಾರಿ ಆಗೈತೆ, ತರಕಾರಿ ಬಿಸಿ ಐತೆ,
ಹಾಂ ಪೆಟ್ರೋಲ್
ಅದಕ್ಕೆ ಪೆಟ್ರೋಲ್ ಹಾಕಂಗಿಲ್ಲ, ಒಂದೆರಡು ಕಟ್ಟಿರ್ಬೋದೇ ಸಾಕು ಅದಕ್ಕೆ.
ಅಷ್ಟೇ ಅಷ್ಟೇ ಅಷ್ಟೇ.
ತಲೆನೂ ಬಚ್ಕೊಂಡಿಲ್ಲ, ಏನೂ ಇಲ್ಲ.
ಕುತ್ಕೊಂಡವ್ರೆ.
ನಾನು ಹೆಂಗೆಂಗೋ ಬಿಟ್ಬಿಡ್ತೇನೆ ನೀನು ಆಮೇಲೆ.
ಒಳ್ಳೆ ಚಲಪ್ಪ. ಇಲ್ಲ ಹೋಗಿ ಮೇಕಪ್ ಮಾಡ್ಕೊಂಬಂದ್ಬಿಡು ಹೋಗಿ.
ಬೇಡ ಬೇಡ, ಏನು ಬೇಡ.
ಹಾಂ ಹಾಂ,
ಅದು ನ್ಯಾಚುರಲ್ ಆಗಿದ್ದಾನೆ.
ತರಕಾರಿ ಆಗೈತೆ, ನೀನು ತಿನ್ಬಿಡೋಗು ಕುತ್ಕೊಂಡು.
ಇಲ್ಲ ನಾನು ಅಲ್ಲಿ ತೊಗೊಂಡೋಗ್ತೀನಿ.
ಹೌದಾ, ಕಳಿಸ್ಬಿಡ್ಲಾ?
ಹಾಂ, ಕಳಿಸ್ಕೊಟ್ಬಿಡಿ ಅಣ್ಣ ಇವ್ರ ಕೈಲಿ.
ರವಿ ಬಂದಿದ್ದ,
ಹ್ಞೂ
ಹಾಂ,
ಅಕ್ಕ ಸ್ವಲ್ಪ ಸ್ವೆಟ್ರ್ ಕೊಡಕ್ಕ ಅಂತ
ಹಾಂ, ಕೊಟ್ಟ ನಾನು
ತೊಳೆದಿದೆಯಾ ಅದು?
ನಿಂದು ಕೊಟ್ಟೆ.
ಕೊಡತ್ತೆ ನಾನು. ಹ್ಞೂ ಆಯ್ತು.
ಅದಕ್ಕೆ ಇದಕ್ಕೊಂಚೂರು ಜಾಸ್ತಿ ಬೇಡ, ಒಂದು ಇಡೀ ಒಂದು ನಿಮ್ಮ ಕೈಯಲ್ಲಿ ಒಂದು ಇಡೀ ಹಾಕಿ ಸಾಕು.
ಹ್ಞೂ ಏನ ತರಕಾರಿ?
ತರಕಾರಿ ಅಷ್ಟೇ ಸಾಕು ನನಗೆ.
ಹ್ಞೂ ಸರಿ.
ಅಣ್ಣ ಹಿಂಗೆ
ಬಿಸಿ ಇದೆ ತಾನೇ?
ಅವ್ರು ಅವ್ರು ತಿಂತಾರೆ ಬಿಡು, ಅವ್ರು ಬೆಳಿಗ್ಗೆ ತರಕಾರಿ ತಿಂದವ್ರು, ಇವಾಗ ಅಲ್ಲಿ ತಿನ್ಕೊಳ್ಳಿ ಬಿಡು.
ಬೇಡ, ಮಧ್ಯಾಹ್ನ ತಿಂದೆ ನಾನು.
ಇಲ್ಲ, ಒಂದೊಂದು ಸ್ವಲ್ಪ ತಿನ್ನೋಣ,
ಹ್ಞೂ
ಹ್ಞೂ
ಒಂದು ತರಕಾರಿ ಸ್ವಲ್ಪ ತಿನ್ನು.
ಸ್ವಲ್ಪ ಹೆಚ್ಚಿಗೆ ಹಾಕ,
ಇವಾಗ ಅಲ್ಲಿರೋದೆಲ್ಲ ಹಾಕಿರ್ತೀನಿ, ಇಬ್ರು ಒಂದು ಸ್ವಲ್ಪ ತಿನ್ಕೊಳ್ಳಿ ಹಂಗಾರೆ.
ಹಾಂ, ನನಗೆ ಸ್ವಲ್ಪ ಸಾಕು ಬಿಡಿ.
ಹೆಚ್ಚಿಗೆ ಹಾಕು, ಹೆಚ್ಚಿಗೆ ಹಾಕು ನೋಡೋಣ. ನಮ್ಮ ಹುಡುಗನೂ ಹಂಗೆ ಹೋಗ್ಬೇಕಂತೆ.
ಅಲ್ಲಿರೋದು ಅಲ್ಲೇ ಹಾಕಿರ್ತೀನಿ ಬಿಡು.
ಆಯ್ತು ಆಯ್ತು.
ಡೈಲಾಗ್ ಹೊಡಿತಿದ್ಯಾ ನೀನು?
ಹೆಂಗೋ ನಮ್ಮ ಅಣ್ಣನ ನಿಮ್ಮ ಮಡ್ಲಲ್ಲಿ ಹಾಕಿರೋದ್ರಿಂದ ಅಪ್ಪ ನಮ್ಮ ಅಣ್ಣನ ನೀವು ಚೆನ್ನಾಗಿ ನೋಡಿಕೊಂಡು ಕೈ ಹಿಡಿದು ಅಲ್ಲಲ್ಲ ಹೊಡೆಯೋಕ್ಕೋಬೇಡಿ, ಅಯ್ಯಯ್ಯೋ.
ನೀನು ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹಿಡ್ಕೊಂಡು? ಅಲ್ಲ, ಹೊಡಿತಾ ಇದ್ದೀನ ಬಡಿತಾ ಇದ್ದೀನ ಹೇಳಿ ಹೋಗಿ.
ಹೆಂಗೋ ಮಡ್ಲಲ್ಲಿ ಹಾಕ್ಕೊಂಡು ನಮ್ಮ ಅಣ್ಣನ ಕಾಪಾಡ್ಕೊಳ್ಳಿ. ಇಷ್ಟು ವರ್ಷ ಕಾಪಾಡಿದ್ದೀರಾ, ಇನ್ನೂ ಕಾಪಾಡ್ಕೊಳ್ಳಿ.
ಹಾಂ, ಹೆಂಗ್ ಡೈಲಾಗ್ ಹೊಡಿಯಕ್ಕೆ ಏನ್ ಬಿಡಪ್ಪ ನೀನು.
ಹಲೋ.
ಕೃಷ್ಣಣ್ಣ, ಕೃಷ್ಣಣ್ಣ ಎಲ್ಲಿದೆ? ಕೃಷ್ಣಣ್ಣ ಮಲಗಿದೆ? ಕೃಷ್ಣಣ್ಣ ಯಾಕೆ ಮಲಗಿದೆ ಕೃಷ್ಣಣ್ಣ?
ಸುಮ್ಮನೆ.
ಬೇಡ ಬಾ ಮನೆಗೆ, ಅಲ್ಲೇ ಊಟ ಮಾಡೋದು ಬಾ ಕೃಷ್ಣಣ್ಣ.
ಆಯಿತು,
ಬಾ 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 ಬಾ.
ಊಟ ಮಾಡಿ ನಡೀರಿ.
ಇಲ್ಲ ಬಾ, ಇಲ್ಲಿ ಅಲ್ಲಿ ಅಲ್ಲಿ ಅಡುಗೆ ಮಾಡ್ತಿದ್ದೆ, ಇವನು ಕೃಷ್ಣ ಊಟ ಮಾಡ್ತಾನಂತ ಕರ್ಕೊಂಬಂದೆ.
ಊಟ. ಆಯಿತು.
ಬೇಡ ಮಗ, ನಡಿ ಕೃಷ್ಣಣ್ಣ.
ಹ್ಞೂ ಹ್ಞೂ
ನೀನು ಯಾಕೆ ಕೃಷ್ಣಣ್ಣ ಬಂದಿಲ್ಲ ಇವತ್ತು?
ಬರೋಣ ಹೋಗ್ಲಿ ಅಂತ.
ಇನ್ನು ಸತ್ಯನ ಹೋಗೋದು, ನಡಿ ಬಾ.
ಸ್ವೆಟ್ರು ಇಟ್ಕೊಂಡು ಹೋಗು, ಚಳಿ ಆಗಲ್ಲ ಅಂತಾರಪ್ಪ ಅವ್ರಿಗೆ.
ಬೇಕಾಗಿಲ್ಲ.
ಚಳಿ ಆಗಲ್ವಂತೆ ಯಾಕೆ ಬರ, ನನಗೆ ಚಳಿನೇ ಆಗಲ್ಲ ಅಂತಾರಪ್ಪ.
ಹಾ ನಾನು ಯಾಕೆ ನೀನಿನ್ನ ಬರಿಲ್ಲ ಅಂತ ನಾನು ನೆನ್ಕೊಂತ ಇರೋದು.
ಅಲ್ಲಿ ಹೋಗಿದ್ದ
ಏನಕ್ಕಪ್ಪ ಅಲ್ಲೇ ಇದ್ದಳು, ಅಲ್ಲಿದ್ದು
ಎನ್ನ
ನಾಳೆ ಡ್ಯೂಟಿ ಆಯ್ತಾ ನಿಂಗ?
ಆಯ್ತು, ಏನು ಮಾಡೋದು?
ಎಷ್ಟು ಶಿಫ್ಟು?
ಇಲ್ಲ, ಅದು ಜನರಲ್.
ಜನರಲ್ಲ.
ಹ್ಞೂ
ನಾಳೆ ಹೋಗಿ ಒಂದು ಎರಡು ಜನ ಸಿಕ್ಬಿಟ್ಟು ಹುಡ್ಕ ನಾವು ಒಳಕ್ಕೋಗಿ ಅಂತ.
ಎಲ್ಲಿ ಜನಗಳು ಸಿಗ್ತಿಲ್ಲ. ಹ್ಞೂ ಜನಗಳು ಎಲ್ಲೆಲ್ಲವ ಜನಗಳು ನೋಡಬೇಕು, ಹುಡ್ಕ್ಬೇಕು.
ಹಾಂ ಹ್ಞೂ ಯಾವ್ದನ್ನ ಹುಳ ಆಡ್ತಾ ಇದ್ರೆ
ಹ್ಞೂ ನೋಡೋಣ. ಹಾಂ, ಓಡಾಡ್ತಾರೆ ಹೋಗಿ ನೋಡೋದು, ಹೇಳ್ಬಿಡ್ತಾರೆ.
ಹೇಳ್ಬೋದು ಅಷ್ಟೇ ಅದನ್ನ.
ಹ್ಞೂ
ಕೃಷ್ಣ ಅಂತ ನನಗೆ
ಹಂಗೆ ಮಾಡೋಣ. ಹ್ಞೂ
ಈ ಕ್ಲೋಸೆಸ್ಟ್ ಕ್ಲೋಸ್ ಕ್ಲೋಸ್ ಫ್ರೆಂಡ್ ಅಂದರೆ ಇವನೊಬ್ಬನೇ.
ಹಾಂ.
Close friend Krishna.
Friend. ಹ್ಞೂ ಹ್ಞೂ
ಹ್ಞೂ ನೀವು ಬರ್ಬೇಕು ತಾನೆ?
ಯಾವಾಗ? ಇವಾಗಲಾ?
ಹಾಂ
ಬರೋಣ, ಸ್ವಲ್ಪ ಹೊತ್ತು ಹೋಗ್ಲಿ ಅಂತ ಊಟ ತಿಂದೆ ಬಂದ ತಕ್ಷಣ ಅದು ಸ್ವಲ್ಪ ಮಲ್ಕೊಂಡು.
ಹ್ಞೂ
ಹ್ಞೂ ಅದಕ್ಕೆ ನಿನ್ನೆ ಬಂದಿಲ್ಲ ನೀನು, ಎಲ್ಲ ಅಲ್ಲೇ ಇದೆಯಾ?
ಹ್ಞೂ ಇವಾಗ ನೀನು ಏನು ಮಾಡ್ತಾ ಮಲಗಿದ್ದಾ?
ಅದಕ್ಕೆ ಆಮೇಲೆ ಹೋಗೋಣ. ಹ್ಞೂ ಹಾಂ, ಸುಮ್ಮನೆ ಊಟ ಮಾಡ್ಕೊಂಡು
ಹಾಂ, ಊಟ ಮಾಡ್ತೀರಾ? ಮಾಡ್ಬಿಟ್ಟಾ?
ಸುಮ್ಮನೆ ಸ್ವಲ್ಪ ಮಾಡ್ತೀವಿ, ಯಾಕಂದರೆ ಬಂದ ತಕ್ಷಣ ಬೆಳಗ್ಗೆಯಿಂದ ಹೊಟ್ಟೆ ಹಸ್ಕೊಂಡಿತ್ತಲ್ಲ.
ಹಾಂ,
ಕೆಲಸ ಕೆಲಸ ಇಲ್ಲ, ಮಧ್ಯಾಹ್ನ ತಿಂದಿದ್ದೀರ, ಅದಕ್ಕೆ ಅಲ್ಲಿ ಡ್ಯೂಟಿ ಡ್ಯೂಟಿನಾಗ ಬೆಳಗ್ಗೆ ತಿನ್ಬಿಟ್ಟು ಹೋಗ್ತೀರ ನಾಷ್ಟ, ಆಮೇಲೆ ತಿರ್ಗಿ ಅಲ್ಲಿನೂ ಅನ್ನ ತಗೊಂಡು ಹೋಗ್ತೀರಿ, ತಿನ್ನಿರ್ತೀರಿ.
ಹಂಗಾರೆ ಎರಡೇ ಹೊತ್ತ ತಿನ್ನೋದು? ಹಾಂ ಹಾಂ, ಒಟ್ಟಿಗೆ ತಿನ್ಬಿಟ್ಟು. ಹಾಂ ಹಾಂ ಹಾಂ, ಅಲ್ಲ ಇವಾಗ ಎರಡು ಕಿತ ಊಟ ಮಾಡ್ತೀಯಾ ರಾತ್ರಿ ಹೊತ್ತು?
ಇವಾಗ ಮುದ್ದೆ ಗಿದ್ದೆ ಮುದ್ದೆ ಇಲ್ಲ ಇಲ್ಲ ಇಲ್ಲ, ಒಂದೇ ಸಲ ಇವಾಗ ತಿಂದರೆ ಇಲ್ಲ, ಆಮೇಲೆ ರಾತ್ರಿ ನೈಟಲ್ಲ ಅಷ್ಟೇ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ, ಇವನ ಹೆಸರು ಕೃಷ್ಣ ಅಲಿಯಾಸ್ ಗಿಣಿ ಅಂತ, ಗಿಣಿ ಪ್ಯಾರೆಟ್.
ಹ್ಞೂ ಹಾಂ,
ಒಂದು
ಚಿಕ್ಕ ವಯಸ್ಸಿಂದ ಫ್ರೆಂಡ್ಸ್ ಅಣ್ಣ?
ಓ ಚಿಕ್ಕ ವಯಸ್ಸಿಂದ.
ವಯಸ್ಸಿಂದ ನಾವು ಊರಲ್ಲಿ ನಾಟಕ ಮಾಡ್ತಾ ಇದ್ವಿ, ನಾನು ಕೃಷ್ಣನ್ ಮಾಡ್ತಾ ಇದ್ದೆ.
ಹಾಂ ಹಾಂ
ಇಲ್ಲಿ ಇನ್ನೇನು ಮೇಕಪ್ ಹಾಕೋಬೇಕಲ್ಲ, ಸಾಯಂಕಾಲ ಹೋಗಿ ನಮ್ಗೆಲ್ಲ ಸ್ನಾನ ಅಂದ್ರೆ ಬಾವಿಲಿ ದುಮ್ಕದೆ.
ಹ್ಮ್ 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 ಹ್ಮ್
ಇವನ್ ಕರ್ಕೊಂಡೋಗಿ ಬಾವಿಲಿ ದುಬುಕ್ಬಿಟ್ಟು ಬಾರಲ್ಲಿ ಒಂಚೂರು ಶೇವಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಮೀಸೆ ಎತ್ಬಿಟ್ಟೆ ಇವನ್ಗೆ.
ಹ್ಮ್ ಹ್ಮ್.
ನಾನು ಬೇಡ ಅಂತ ನಮ್ಮನೆಗೆ ಬೈತಾರೆ, ಮೀಸೆ ಬೇಡ ಎತ್ಕೊಡ್ದಂತ.
ಹ್ಮ್ ಹ್ಮ್
ನಾನು ಇವರು ಬಿಡ್ರು ಏನು ಮೀಸೆ ತೆಗಿಬೇಕಂತ ಏನು ಇಟ್ಕೊಂಡಾರ ನನ್ನ ಇಬ್ಬ
ಹ್ಮ್
ಈ ಇಬ್ಬರು ಹಿಂಗ್ ಹಿಡ್ಕೊಂಡು
ಎಲ್ಲ ಬಿಗ್ಯಾಗ
ಹ್ಮ್
ಈಗ ಬಲವಂತವಾಗಿ ಮೀಸೆ ನಿಂಗೆ ಇಕ್ಬಿಟ್ಟು ಏನ್ ಮಾಡ್ತೀಯ ಇವಾಗ? ಸುಮ್ಮನೆ ಸುಮ್ಮನೆ ಆಗ್ಬಿಟ್ಟು ಎತ್ಬಿಟ್ವಿ.
ಹ್ಮ್ ಹ್ಮ್
ಎತ್ಬಿಟ್ಟು ಏನ್ ಮಾಡ್ದ, ನಾವು ಊರುಗಳ ಕಡೆ ಮೀಸೆ ಎತ್ತರೆ ಬೈತಾರೆ.
ಹೌದೌದು.
ಸರಿ ಬಂದ ಜನಗಳೆಲ್ಲ ನಿಂತಿದ್ರಲ್ಲ, ನಾನೇ ಕಿಷ್ಣು, ನಾನೇ ಕಿಷ್ಣು, ನಾನೇ ಮಾಡ್ತಾರೆ ಕಿಷ್ಣು, ಅದು ಊರ್ ತುಂಬ
ಹ್ಮ್
ಕೃಷ್ಣ ಬಾರ್ಸದ ಹೌದೌದಂತ ಅವರೆಲ್ಲ ಸ್ಟೇಜರೆಲ್ಲ ಹಂಗೆ ಕೇಳ್ತವ್ರ.
ಹೇಳ್ಕೊಂಬಂದ್ಬಿಟ್ಟ.
ಹಾಂ, ಏನೇ ಹಿಂಗಿದ್ಯಾ ಕೃಷ್ಣ?
ಹಾಂ, ಕೃಷ್ಣ ಬಾಳ್ತ ನೀನು ಅಂದ
ಅಲ್ಲ, ಮೀಸೆ ಎತ್ಬಿಟ್ಟು ಕಿಷ್ಣು ಅಂತ.
ಹಾಂ ಹಾಂ ಹಾಂ.
ಅಯ್ಯೋ ಬ್ಯಾಡಪ್ಪ.
ಓ, ಇನ್ನೊಂದ್ಕಿತ ಏನು ಮಾಡ್ಬಿಟ್ಟ,
ಕೇಳ್ತವ್ರ. ನಾನು
ಹಾ ಹಾ ಹಾ
ಮೀಸೆ ಹತ್ತು ಬಂದ್ಬಿಟ್ನಾ, ನಾನು ಹಿಡ್ಕೊಂಬಿಟ್ಟ. ಮೀಸೆ ಹಚ್ಚು ನನ್ಕ, ಮೀಸೆ ಹಾಕ್ಸು, ನಾನು ಸ್ಟೇಜ್ ಮ್ಯಾನೇಜರ್, ನಾನು ಓಡಾಡ್ಬೇಕಿಲ್ಲಲ್ಲ, ಮೀಸೆ ಹಾಕ್ಸು ಅಂತಾನೆ. ಹ್ಞೂ
ನಾಟಕದಲ್ಲಿ ಮೀಸೆ ಸಿಗ್ತಾವಲ್ಲಪ್ಪ, ಆ ಮೀಸೆ ಇಕ್ಸು ಅಂತ ಕಾಯ್ತಾನಂತ ಇನ್ನೊಂದಿನ.
ಹೌದೌದೌದೌದು.
ನಾನು ಸ್ಟೇಜ್ ಮ್ಯಾನೇಜರು ಮೀಸೆ ಹಾಕೊಂಡು ಓಡಾಡ್ಬೇಕು ಅಂತ.
ಸಹವಾಸ.
ಅಯ್ಯೋ ಸವಾಸಗಳಲ್ಲ ಆ ಲೈಫೇ ಲೈಫು. TV ಇಲ್ಲ, ಫೋನ್
ಹಾಂ,
ಏನಿಲ್ಲ.
ಇಲ್ಲ, ಮೊಬೈಲ್ ಇಲ್ಲ.
ಇನ್ನೊಂಕಿತ
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ,
ಆ
ಈಗ ಇಲ್ಲೇ ಇಲ್ಲೇ ಅವನಕಿತ ದಬ್ಕೊಂಬಿಟ್ಟಾರ.
ಪ್ರಾಕ್ಟೀಸ್ ನಡೀತಾ ಇತ್ತು ಇವಾಗ.
ಇನ್ನೊಂಕಿತ ಇಲ್ಲೇ ಇಲ್ಲೇ ಮೀಸೆ ಗೀಸೆ ಬೇಕು ನಿಂಕ. ನನ್ಗೆ ಆವತ್ತು ಏನು ರಜೆ ಕೊಡ್ಲಿ ಏನು ಮೆಲ್ಲಿಗಿಸ್ಕೊಂಡಿದ್ದು ಎತ್ತು ಬಿಡಿದ್ದು ಕೆರೆಗೆ ಅಂತ ಕೆಲಸ ಮಾಡಿದ್ದೆ ಅವತ್ತು.
ಅಯ್ಯೋ ದೇವ್ರೆ.
ಅವ್ರ ಯಾರ ಬಡ್ಕೊಂತಾರಲ್ಲಿ, ಏ ಯಾರು ಏನು ಹಂಗೆ ಮಾಡ್ತಿದ್ದೀರಿ ಅಂತ.
ಹೌದು ಹೌದು,
ಹ್ಞೂ ಆಯ್ತು ಅಂದ್ಬಿಟ್ಟು.
ನಮ್ದೆಲ್ಲ ಅವಾಗ ಆಟ ಏನ್ ಗೊತ್ತೇನಪ್ಪ,
ಹ್ಞೂ
ಹ್ಮ್
ಆಟ ಅಂದ್ರೆ ಗೊತ್ತಿರೋ ಬರೀ ಓಡಾಡೋದೆ ಓಡಾಡೋದೆ ಓಡಾಡೋದೆ.
ಹ್ಮ್ ಹ್ಮ್
ಅದೇ ನಮ್ಮನ್ನ ಯಾಕೆ ಹಿಂಗ್ ಗೊತ್ತಾ ಇದ್ದೀವಿ.
ಹಂಗೆ ಹಂಗೆ ನಡಿ.
ಹಿಂಗೆ ಹೋಗೋದು ಬಾ.
ಹೌದಾ?
ಹ್ಞೂ ಅಂತ
ಚೆನ್ನಾಗಿ ನಡೆದಾಡೋದು, ಮಲಗಿದ್ರೆ
ಜಾಸ್ತಿ ಮೀಜು ಹೊಡೆಯೋದು ಬಾಯಲ್ಲಿ, ಬಾವಿಯಲ್ಲಿ.
ಓ, ಮೀಜು ಜನಗಳು
ಮೀಜು ಅಂದ್ರೆ ಈಜು ಅಂತ ನಮ್
ಹ್ಞೂ, ಈಜು
ಕೀಳಕ
ಕಡೆ.
ಈಜು ಹೊಡೆಯೋದು ಜಾಸ್ತಿ ನಮ್ಮ
ಇಲ್ಲೊಂದು ಬಾವಿ ಇದೆ,
ಹ್ಮ್ ಹ್ಮ್
ಬಾವ.
ಏನೋ ಕೃಷ್ಣ,
ಆ ಬಾವಿ ನಮ್ಗೆ
ಹಾಂ ಹಾಂ, ಕಲಿಯೋದು.
ಮೀಜು ಹೊಡೆದ್ಬಿಟ್ಟು ಜನಗಳು ಕೀಳಕ ಅಲಿಯೋದು.
ಆಮೇಲೆ ಯಾವ್ದನ ಬಾಯಲ್ಲಿ ಇದು ಅಕ್ಲಿ ಹಿಡಿಯಕ್ಕೆ ಹೋಗ್ಬಿಡು.
ಹ್ಞೂ,
ಅದನ್ನ ಅರ್ಥ ಆಗೋ ಥರ ಹೇಳು, ಅಕ್ಲಿಗೆ ಹಿಡಿಯೋದಂದ್ರೆ ಏನು ಅಂತ.
ಹಾಂ, ಅಕ್ಲಿ ಹಿಡಿಯೋದಂದ್ರೆ ಎಲ್ಲ ನಾವು ಬಾಯೊಳಗೆ ಗೂಡು ಮಾಡಿರೋದಲ್ಲ, ಅದನ್ನ ಹೋಗ್ಬಿಟ್ಟು ಇಟ್ಕೊಳೋದು, ಅದನ್ನ ಇಟ್ಕೊಂಡ್ಬಂದು ಸುಟ್ಕೊಂಡು ತಿನ್ನೋದು. ಹ್ಞೂ,
ಅದಕ್ಕೆಲ್ಲ ಗುರು ಯಾರು?
ಗುರು ಇವರೇ.
ಹಾಂ,
ಅಯ್ಯೋ
ಹ್ಞೂ ಹಾಂ, ಅಲ್ಲಿ ಚೆನ್ನಾಗೈತೆ ಬೇರೆ
ಕೆಳಗೆ ಕೆಳಗೆ ನೋಡ್ಕೊಂಡು ನಡೀರಿ.
ಅಯ್ಯೋ ದೇವ್ರೆ,
ಎಲ್ಲ ಸಹವಾಸ.
ಈ ಥರ ಮಾಡಿರೋದು ಎಲ್ಲ ನಾವು ಹೊರಗು.
ಹಾ ಹಾ ಹಾ.
ಇದು ಲೈಫ್ ಸ್ಟೈಲು ನಮ್ಮನ್ನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದೆ.
ಸಿಂಪಲ್. ಸುಮಾರು ಜನ ನಿಮ್ಮನ್ನ ಕೇಳಿದ್ರೆ ಏನ್ ನಿಮ್ ಫಿಟ್ನೆಸ್ ಸೀಕ್ರೆಟ್ ಅಂದ್ರೆ, ನಿಮ್ ಬಿಫೋರ್ ಇಂದ ನೀವು ಮಾಡ್ಕೊಂಡ್ ಬಂದಿರೋದೆಲ್ಲ
ನನ್ನ
ಹಾಂ ಹಾಂ ಹಾಂ
ಇದೇ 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 ರೀಸನ್ ಇಷ್ಟೇ.
ಮತ್ತು ಜಂಕ್ ಫುಡ್ ತಿನ್ನಬಾರ್ದು, ಒಳ್ಳೆ ಊಟ ಮಾಡಬೇಕು, ಮನೆ ಅಡುಗೆ ತಿನ್ನಬೇಕು, ಆರೋಗ್ಯ ಕೆಡಲ್ಲ.
ಹಾ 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 ಅಷ್ಟೇ.
ಅದು ಬಿಟ್ಬಿಟ್ಟು ಎಲ್ಲ ಆನ್ಲೈನಲ್ಲೇ ತಿಂತೀನಿ ಅಂದರೆ
ಹಾ
ಹಾಂ, ಅಂಡರ್ಲೈನ್ ಆಗೋತಾರ ಅವರು.
ಲೈನಾಗಿ ಹಾಸ್ಪಿಟ್ಲಿಗೆ ಹೋಗ್ಬೇಕಾಗತ್ತೆ ಅಷ್ಟೇ.
ಆನ್ಲೈನ್ ತಿಂದ್ರೆ ಅಂಡರ್ಲೈನ್.
ಹಾಂ, ಅಂಡರ್ಲೈನ್ ಆಗ್ತಾರೆ ಅವರು.
ಅಷ್ಟೇ ಗೋವಿಂದ.
ಅಷ್ಟೇ. ನೋಡಿ ಇವಾಗ್ಲೂ ನಾವೆಲ್ಲ ಮುದ್ದೆನೆ ರಾತ್ರಿ ಹೊತ್ತು.
ನಾವೆಲ್ಲ ನೋಡಿ ಇವಾಗ.
ಹಾ ಹಾ
ಹಾಂ, ಮುದ್ದೆ ತಿನ್ನೋದೇನೆ ಅವೆಲ್ಲ.
ಇವಾಗ ನೋಡಿ ಇವನು ಅಷ್ಟೇನೆ ನೋಡಿ ಹೆಂಗಿದ್ದಾನೆ ಗೊತ್ತಾಗತ್ತೆ, ಎಷ್ಟು
ಹ್ಞೂ, ಅಷ್ಟೇ. ಹ್ಞೂ, ನಾವೆಲ್ಲ.
ಹಾ
ನೀಟ್ ಹೆಂಗ್ ಫಿಸಿಕ್ಕು ನೋಡಿ, ಫುಲ್ ನೋಡಿ ಹೆಂಗಿದ್ದಾನೆ.
ಹ್ಞೂ
ಹೌದು ಅಲ್ಲ, ಇವ್ರನ್ನ ಮೇಕ್ ಓವರ್ ಮಾಡಿಸ್ಬಿಟ್ರೆ ಮುಗೀತು ಅಷ್ಟೇ ಅಲ್ಲ.
ಹಾಂ, ಎಷ್ಟು ಹೆಂಗಾಗಿದ್ದಾನೆ. ಇವತ್ತಿಗೂ ಫ್ಯಾಟ್ ಇಲ್ಲ, ಯಾಕೆಂದ್ರೆ ನಡೆದು ನಡೆದು ನಡೆದು
ಹೌದು.
ಹಾಂ,
ನಡೆದು ಫ್ಯಾಟ್ ಇಲ್ಲಮ್ಮ.
ಹ್ಮ್
ಅವಾಗ ನಿನ್ಗೆ ಹೆಲ್ದಿಯಾಗಿರ್ತೀವಿ.
ಹೌದು.
ಇವಾಗ ಹಂಗಲ್ವಲ್ಲಪ್ಪ.
ಎಲ್ಲ ಶೋಕಿ ಮಾಡಕ್ ಬರ್ತಾರೆ,
ನಾವು
ಹಾಂ
ಆರ್ಡರ್ ಮಾಡಿ ಪಿಜ್ಜಾ ತರಿಸ್ತಾರೆ,
ಶೋಕಿ ಮಾಡ್ಕೊಂಡು ಓಡಾಡ್ತಾರೆ. ನಮ್ಗೇನು ಕೆಲಸ ಬಿಡ್ರಿ,
ಅಷ್ಟೇ, ಹಾಂ
ಪಿಜ್ಜಾ ಬರ್ಗರು ತಿನ್ಬಿಟ್ಟು
ನಾವೆಲ್ಲ ಕೆಲಸ ಮಾಡೋದು ಬಿಸಾಕ್ತೀರಿ
ಅಷ್ಟೇ ಅಷ್ಟೇ,
ಬರ್ಬರ್ ಮುಗಿಸ್ತಾರೆ.
ಹಂಗೆ. ಬೇರೆಯವರು ಸುಮ್ಮನೆ ಯಾವ ಬೇರೆ ಕೆಲಸ ಮಾಡಕ್ಕೆ ಹೋದ್ರೆ ನಮ್ಗೆ ಸುಸ್ತಾಗತ್ತಾರೆ, ಹಂಗೆ ಬಿಡತ್ತಾರೆ ಕೆಲಸ.
ಸೋಂಬೇರಿಗಳಲ್ಲ. ಹಾಂ ಅಷ್ಟೇ.
ಏ, ನಾನು ವಿಜಯ್ ಇಬ್ಬರು ಒಂದೇ ವಯಸ್ಸವ್ರೆ.
ಹೌದು, ಒಂದೇ, ಹಾಂ ಒಂದೇ ವಯಸ್ಸೇ ಆಲ್ಮೋಸ್ಟು.
ಹ್ಞೂ, ಅದೇ.
ನಾವಿಬ್ಬರು ನೋಡು ಹಂಗೆ ಇದ್ದೀವಿ,
ಹ್ಞೂ
ನೀಟಾಗಿ ಸ್ಲಿಮ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಇದು ಫಿಟ್ನೆಸ್ ಮೇಂಟೈನ್ ಮಾಡೋದಂದ್ರೆ ಇದೇ ನಿಜವಾದ ಜಿಮ್ಮು. ಕೆಲಸ ಮಾಡೋದು, ಕೆಲಸ ಮಾಡೋದೇ ಜಿಮ್ಮು.
ಹಾ ಹೌದು.
ಹಾಂ ನೋಡಪ್ಪ, ನೀನು ತೋರ್ಸಪ್ಪ, ಯಾರನ್ನ ಹೇಳ್ತೀರನಪ್ಪ 50 ಇಯರ್ಸ್ ಅಂತ ನೋಡಪ್ಪ.
ಹಾಂ, ನೋಡ್ರಿ.
ಇಲ್ಲ.
ಒಂದು ಡ್ಯಾನ್ಸ್ ಅಂತ ಮಾಡ್ಬಿಡ.
ಗಿಲ್ಲಿ ಡ್ಯಾನ್ಸ್ ಮಾಡ ಗಿಲ್ಲಿ.